ಕೂಡುಮಲೆ ವಿಶೇಷತೆ ಏನಂದ್ರೆ ಇಡೀ ಕೃಷ್ಣದೇವರ ಸಾಮ್ರಾಜ್ಯದ ಮೂಡಲ ಬಾಗಿಲು ಇಡೀ ಸಾಮ್ರಾಜ್ಯದ ಮೂಡಲ ಬಾಗಿಲು ಶಕ್ತಿ ದೇವರು ಕೋಡುಮಲೆ ದೇವರು ಸೊ ನಾನು ಡಾಕ್ಟರ್ ಮುದ್ದು ಗಂಗಾಧರ್ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ನಿಮ್ಗೆಲ್ಲ ಸೊ ಮುಂಬರುವ ಲೋಕಸಭಾ ಚುನಾವಣೆ ಲೋಕಸಭಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ನಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಕ್ಷೇತ್ರದ ಎಲ್ಲ ಲೋಕಸಭಾ ಕ್ಷೇತ್ರದ ಎಲ್ಲ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ ಗೆ ಭೇಟಿ ಕೊಟ್ಟು ಎಲ್ಲ ಮುಖಂಡರುಗಳನ್ನ ಎಲ್ಲ ಇತಿಹಾಸಿಗಳನ್ನ ಸ್ನೇಹಿತರನ್ನ ಎಲ್ಲ ಶಾಸಕರುಗಳು ಮಾಜಿ ಶಾಸಕರು ಸಚಿವರನ್ನ ಭೇಟಿ ಮಾಡಿ ಅವರೆಲ್ಲರಲ್ಲೂ ಮನವಿ ಸಲ್ಲಿಸಿ ಅವ್ರ ಆಶೀರ್ವಾದ ಕೊಡ್ತಾ ಇದ್ದೀನಿ ಅದೇ ಭಾಗವಾಗಿ ಇವತ್ತು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದ ತಗೊಂಡು ತಮ್ಮ ಹತ್ರ ಬಂದಿದ್ದೀನಿ ನಿಮ್ಮಲ್ಲೂ ಒಂದು ಮನವಿ ಏನಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿ ಆಗ್ಲಿ ಒಳ್ಳೆ ಅಭ್ಯರ್ಥಿ ಬಂದು ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ ಅಂತ ದಯವಿಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಹ್ಮ್ ಎಲ್ಲ ಜನಗಳಿಗೂ ತಿಳಿಸಿ ಯಾಕಂದ್ರೆ ಬೇಕಾದಷ್ಟು ಆಕಾಂಕ್ಷಿಗಳಿದ್ದಾರೆ ಆ ಆ ಆಕಾಂಕ್ಷಿಗಳಲ್ಲಿ ನಾನು ಒಬ್ಬ ಸೊ ಜನರಲಿ ಕೂಗಿದೆ ಒಳ್ಳೆ ಯಂಗ್ಸ್ಟರ್ಸ್ ಎಜುಕೇಟೆಡ್ ಪಾಲಿಟಿಕ್ಸ್ ಅಲ್ಲಿ ಇರಬೇಕು ದೂರದೃಷ್ಟಿ ಇರೋರು ಅಭಿವೃದ್ಧಿ ಮಾಡ್ಬೇಕು ಅಂತಿರೋರು ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ ನಿಮ್ ಎಲ್ಲರ ಆಶ್ವಾದ ಇಲ್ಲಿ ಸರ್ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಅಂತ ಬಂದಾಗ ಇನ್ಫ್ಯಾಕ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವಿಧಾನಸಭಾ ಚುನಾವಣೆ ನಿಮ್ಗೆಲ್ಲ ಗೊತ್ತಿದೆ ನನ್ಗೆ ಮುಳುಬಾಗಲು ಬಿ ಫಾರ್ಮ್ ಕೊಟ್ಟಿದ್ದು ಯಾಕಂದ್ರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ ಇಂದ ಬಂದವನು ಯೂತ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದವನು ಅಂತಂತವಾಗಿ ಕಾಂಗ್ರೆಸ್ ಪಕ್ಷದಲ್ಲೇ ಬೆಳಕೊಂಡು ಬಂದಿದ್ದು ಸೊ ಹಾಗಾಗಿ ನನಗೆ ಮುಳುಬಾಗ್ಲಿಂದ ಟಿಕೆಟ್ ಕೊಟ್ಟಿದ್ರು ಬಟ್ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಆದೇಶ ಬಂದ್ಮೇಲೆ ನಾವೆಲ್ಲ ಕಾಂಗ್ರೆಸ್ ಕಟ್ಟಾಳುಗಳು ಬಂದ ಆದೇಶ ಬಂತು ಅಂದ್ರೆ ಅದ್ರ ಗೆರೆ ದಾಟಲ್ ನಾವು ಸೊ ಹಾಗಾಗಿ ನಾನ್ ವಾಪಸ್ ಬರ್ಬೇಕಾದ್ರೆ ರಾಜ್ಯಾಧ್ಯಕ್ಷರು ಶ್ರೀ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನನಗೆ ಮುದ್ದು ಡಾಕ್ಟರ್ ನೀವ್ ಬಂದ್ಬಿಡಿ ನಿಮ್ಗೊಂದು ಅವಕಾಶ ಇದೆ ಲೋಕಸಭೆ ಇದೆ ಲೋಕಸಭೆಗೆ ಓಡಾಡಿ ಮಾಡೋಣ ಅಂತ ಸೊ ಆ ಭಾಗವಾಗಿ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡಿ ಎಂಟು ಕ್ಷೇತ್ರ ಓಡಾಡ್ತಾ ಇದ್ದೀನಿ ಸರ್ ರಾಜಕೀಯ ಅಂತ ಬಂದಾಗ ಕ್ಷೇತ್ರದಲ್ಲಿ ಹೊಸಬಾ ಅನ್ಬೋದೇನೋ ಬಟ್ ಆಕ್ಚುಲಿ ನಾನು ಇಲ್ಲಿ ನಲ್ವತ್ ನಲವತ್ತೈದು ವರ್ಷಗಳ ಒಡನಾಟ ಇದ್ರದ್ದು ನೀವ್ ಹೇಳ್ಬೇಕು ಅಂದ್ರೆ ಕುರುಡು ಮಲೆ ನಾನು ಮೂರು ವರ್ಷದ ಹುಡುಗನಾಗಿಂದ ಓಡಾಡ್ತಾ ಇದೀನಿ ನನ್ನ ತಾಯಿಯವರ ತಂದೆ ತಹಶೀಲ್ದಾರ್ ಆಗಿದ್ರು ಇನ್ಫ್ಯಾಕ್ಟ್ ನಾವು ಮೂಲತಃ ಕೋಲಾರ ಜಿಲ್ಲೆನವರೇ ಓದಿದ್ದೆಲ್ಲ ನಾನು ಕೋಲಾರ ಜಿಲ್ಲೆನೇ ಹ್ಮ್ ನಾನು ಅದೇ ಯಾರಿಗೂ ಹೇಳ್ತಿದ್ದೆ ಹ್ಮ್ ಮುಳುಬಾಗಲು ಹೊಸದಲ್ಲ ಅಂತ ಮುಳುಬಾಗ್ಲ ಆಂಜನೇಯ ಸ್ವಾಮಿ ಈಗ ಹೆಂಗ್ ನೋಡ್ತಾ ಇದ್ರೆ ಬರೇ ಗೋಪುರ ಬಿಟ್ಟು ಬೇರೆ ಏನು ಇರ್ಲಿಲ್ಲ ಸುತ್ತಮುತ್ತ ಅಂಗಡಿಗಳಿತ್ತು ಅಲ್ಲಿ ಸೊಪ್ಪು ಮಾರತಾ ಇದ್ರು ಸಣ್ಣ ಹುಡುಗ ಆ ಓಡಾಡ್ಕೊಂಡು ಆಟ ಆಟ ಆಡ್ಕೊಂಡಿದೀನಿ ಹಾಗಾಗಿ ಮುಳುಬಾಗಲ್ಗೆ ಏನು ಹೊಸಬನಲ್ಲ ಅನ್ನೋ ಚಿರ ಪರಿಚಿತ್ನೇ ಇನ್ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರು ವಿಧಾನಸಭೆಯಲ್ಲಿ ಅವಾಗಲೂ ಕೂಡ ನಾನು ಯೂತ್ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರ ಟೀಮ್ ನಲ್ಲಿದ್ದೆ ಇದ್ದೆ ನಾವು ಎಂಟು ಜನ ಜನರಲ್ ಸೆಕ್ರೆಟರಿಗಳಲ್ಲಿ ನಾನು ಒಬ್ಬ ಸೊ ಹಾಗಾಗಿ ಅವತ್ತನು ನಾನು ಓಡಾಟ ಮಾಡಿ ಎಲ್ಲ ಮುಖಂಡರಗಳನ್ನ ಭೇಟಿ ಮಾಡಿದ್ದೆ ಹಾಗಾಗಿ ಮುಳುಭಾಗಲ ನಾನೇನು ಹೊಸನೆ ಅಲ್ಲ ಇವತ್ ನಾನು ಬಂದಿರೋದು ಕಾಂಗ್ರೆಸ್ ಪಕ್ಷದ ಪರವಾಗಲ್ಲ ನನ್ನ ಸ್ನೇಹಿತರು ಹಿತೈಷಿಗಳು ಮುಂಜಾನೆ ಅರ್ಚನೆ ಕೊಟ್ಟಿದ್ವಿ ಸ್ವಲ್ಪ ತಡವಾಯ್ತು ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಂದಿಲ್ಲ ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿಯಾಗಿ ಒಬ್ಬ ವರ್ಕರ್ ಆಗಿ ಬಂದಿದ್ದೀನಿ ಸೊ ಹಾಗಾಗಿ ಎಲ್ರಿಗೂ ಮಾತಾಡದೆ ಇನ್ಫ್ಯಾಕ್ಟ್ ಬೆಳಗ್ಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು ಎಲ್ಲಾ ಸೀನಿಯರ್ ಮುಖಂಡರುಗಳಿಗೂ ಮಾತಾಡದೆ ಅವರೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಅವ್ರವ್ರ ಕಾರ್ಯಕ್ರಮಗಳಿದೆ ಈಗಾಗ್ಲಿ ಈಗ ಇಲ್ಲಿಂದ ತೆರಳಿದ ತಕ್ಷಣ ಅವ್ರನ್ನೆಲ್ಲ ಭೇಟಿ ಮಾಡ್ತಿದ್ದೀನಿ ಸರ್ ನನಗ್ ಗೊತ್ತಿರೋ ಬಣ ಕಾಂಗ್ರೆಸ್ ಬಣ ಒಂದೇ ಮುಳುಬಾಗ್ ಮುಳುಬಾಗ್ಲಲ್ಲಿ ಎರಡು ಬಣ ಇದೆ ಮೂರು ಬಣ ಇದೆ ಅನ್ನೋದಿಲ್ಲ ಪಕ್ಷದ ಚುನಾವಣೆ ಅಂತ ಬಂದಾಗ ಎಲ್ಲರೂ ಒಂದೇ ಬಣ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು ಅದ್ರಲ್ಲಿ ನಾನು ಒಬ್ಬ ಅನೇಕರು ಇದ್ದಾರೆ ಹಾಗಾಗಿ ನಾನು ಸಹ ಎಲ್ಲರನ್ನು ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ ಎಲ್ಲರ ಆಶೀರ್ವಾದ ಕೋರಿದ್ದೀನಿ ಎಲ್ಲರ ಆಶೀರ್ವಾದ ಮೇಲೆ ಇದೆ ಅಂತ ಅನ್ಕೊಂಡಿದೀನಿ ಸರ್ ಎಸ್ ಒಂದು ಆರು ತಿಂಗಳಿಂದ ಇಡೀ ಜಿಲ್ಲೆ ಪರ್ಯಟನೆ ಮಾಡ್ತಾ ಇದ್ದೀನಿ ಈಗಿರೋ ಹಾಲಿ ಶಾಸಕರು ಹಿಂದಿದ್ದಂತ ಶಾಸಕರು ಸಚಿವರುಗಳ್ನು ಎಲ್ರನ್ನು ಖುದ್ದಾಗಿ ಭೇಟಿ ಮಾಡಿ ಒನ್ ಟು ಒನ್ ಡಿಸ್ಕಸ್ ಮಾಡಿ ಸೊ ವಿಧಾನ ಪರಿಷತ್ ಸದ್ಯ ಸದಸ್ಯರುಗಳು ಇಬ್ಬರು ಸಹ ಅಣ್ಣಂದು ಇಬ್ಬರು ಭೇಟಿ ಮಾಡಿ ಖುದ್ದಾಗಿ ಅವರ ಸಪೋರ್ಟ್ ರಿಕ್ವೆಸ್ಟ್ ಮಾಡಿದ್ದೀನಿ ಅವ್ರ ಆಶೀರ್ವಾದ ರಿಕ್ವೆಸ್ಟ್ ಮಾಡಿ ಸರ್ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಸಾಹೇಬ್ರು ಪತ್ತೂರ್ ಮಂಜಣ್ಣ ಹೇಳಿರೋದು ಸತ್ಯ ಅವ್ರು ಯಾರು ಅಂತ ನಿಮಗೂ ಹೇಳಿಲ್ಲ ನಮ್ಗೂ ಹೇಳಿಲ್ಲ ಅಲ್ವಾ ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಯಾರಾಗೋದಂತ ಹೈಕಮಾಂಡ್ ಡಿಸಿಷನ್ ಬಿಟ್ಟಿದ್ದು ನಾವು ಹೈಕಮಾಂಡ್ ಡಿಶಿಶನ್ ಬಂದಿರ್ಬೋದು ಆ ನನಗೆ ನಂಬಿಕೆ ಇದೆ ನಂಬಿಕೆ ಇದೆ ಆಗಿರ್ಬೋದು ಬಟ್ ಆದ್ರೆ ಅವರು ಸಮಯ ಬಂದಾಗ ಸೂಕ್ತ ಸಮಯದಲ್ಲಿ ಹೇಳ್ತೀನಿ ಅಂತ ಹೇಳಿದಾರೆ ಬಟ್ ಎಲ್ಲವೂ ನಮ್ಮಲ್ಲಿ ಹೈಕಮಾಂಡ್ ಆಧಾರದ ಮೇಲೆ ನಿರ್ಧಾರದ ಮೇಲೆ ನಡೆಯೋದು ಆಧಾರ ನೀವು ಹೌದು ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಗ್ಲಿಲ್ಲ ಸರ್ ಬಿಫ್ ನನಗೆ ಕೊಟ್ಟಿದ್ದು ನಾನು ಚುನಾವಣಾಧಿಕಾರಿಗಳು ಕಚೇರಿನಲ್ಲಿ ಇದ್ದೆ ನಾನು ಆದ್ರೆ ನಾನು ಹೇಗೆ ಅಂದ್ರೆ ನಾವೆಲ್ಲ ಆ ಕಾಂಗ್ರೆಸ್ ಪಕ್ಷದ ಹೈಯೆಸ್ಟ್ ಅಲ್ಲಿ ಕೆಲಸ ಮಾಡೋದು ಅಂದ್ರೆ ಪಕ್ಷದ ಆರ್ಗನೈಸೇಷನ್ ಅಲ್ಲಿ ಸೊ ಹಾಗಾಗಿ ಮಂಜಣ್ಣನ ಜೊತೆಲೇ ಇದ್ರು ಅನಿಲ್ ಅಣ್ಣನ ಇದ್ರು ಬೇರೆ ಎಲ್ಲ ಹಿರಿಯ ನಾಯಕರು ಸಂಪರ್ಕದಲ್ಲಿದ್ದರು ಒಂದು ರಿಕ್ವೆಸ್ಟ್ ಮಾಡಿದ್ರು ಈಗೀಗಿದೆ ನಲ್ಲಿ ನಮ್ಗೆ ಬೇಕಾಗುತ್ತೆ ಹೇಳಿ ಸೊ ನಿನ್ ಲೋಕಸಭಾ ಚುನಾವಣೆ ಮಾಡಿ ಅಂದಮೇಲೆ ನಾನು ಅವರು ಅಣ್ಣನ ಜೊತೆನೇ ಇದ್ದೆ ಅವಾಗ ನಾವು ಅವ್ರು ಬಿಟ್ಕೋದು ಈಗ ಬರೀ ಬಿಜೆಪಿ ಅಲ್ಲ ಜೆಡಿಎಸ್ ಬಿಜೆಪಿ ಮೈತ್ರಿ ಇರೋದು ಮೈತ್ರಿ ಅಭ್ಯರ್ಥಿ ಬರೋದು ಮಾಡಿದ್ರೆ ಸರ್ ನೋಡಿ ಕೋಲಾರದ ವಿಚಾರ ಬಂದಾಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ನೀವು ಜನರಲ್ ಎಲೆಕ್ಷನ್ ಪಾರ್ಲಿಮೆಂಟ್ ಎಲೆಕ್ಷನ್ ತಗೊಂಡ್ರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಆಕ್ಚುಲಿ ಹಿಂದಿನ ಎಲೆಕ್ಷನ್ ಏನಾಯ್ತು ಅನ್ನೋದು ತಮಗೂ ಗೊತ್ತು ಅದರ ರಿಸಲ್ಟ್ಸ್ ಏಕಾಯ್ತು ಅಥವಾ ಬಿಜೆಪಿ ಬಂತು ಅಂತೇಳಿ ಡೆಫಿನೆಟ್ಲಿ ಅವ್ರು ಸ್ಟ್ರಾಂಗ್ ಇದಾರೆ ಇಲ್ಲ ಅಂತ ನಾವು ಹೇಳಲಿಲ್ಲ ಯಾಕಂದ್ರೆ ಅವ್ರವ್ರ ಪಕ್ಷದ ಮುಖಂಡಗಳು ಕಾರ್ಯಕರ್ತರು ಇದ್ದೇ ಇದಾರೆ ಬಟ್ ಅವ್ರಿಗಿಂತ ನಾವು ಸ್ಟ್ರಾಂಗ್ ಆಗಿದ್ದೀವಿ ನಾವು ಬಂದ ಲೋಕಸಭೆ ಸರ್ ಈಗ ನನ್ನ ಏನೋ ಮಾಹಿತಿ ಪ್ರಕಾರ ನಾನು ಈ ಒಂದು ಆರು ತಿಂಗಳಿಂದ ಅಥವಾ ಏಳು ತಿಂಗಳಿಂದ ಕ್ಷೇತ್ರದಲ್ಲಿ ಲೋಕಸಭೆ ವಿಚಾರವಾಗಿ ಓಡಾಡ್ತಿದ್ದೀನಲ್ಲ ಎಲ್ಲರೂ ನೀವೇನು ಗಠಬಂಧನ್ ಅಂತ ಕರಿತೀವಿ ಎಲ್ಲ ಹಿರಿಯ ನಾಯಕರುಗಳು ಅಥವಾ ಕಿರಿಯ ನಾಯಕರುಗಳು ಅದರಲ್ಲಿ ಇರೋರು ಎಲ್ಲರೂ ಒಟ್ಟಾಗೇ ಇದ್ದಾರೆ ಎಲ್ಲರೂ ನನ್ನ ಪರವಾಗಿ ಇಡೀ ಕ್ಷೇತ್ರದಲ್ಲಿ ಎಂಟೂವರೆ ಲಕ್ಷಿ ಇದೆ ಕಾಂಗ್ರೆಸ್ ಕುಳಿಯುವುದು ಬರೀ ಐದುವರೆ ಲಕ್ಷೆ ಸರ್ ಅದು ರಿವರ್ಸ್ ಆಗ್ಬೋದಲ್ಲ ಅವ್ರಿಗೆ ಐದೂವರೆ ಉಳಿದು ನಮ್ಗೆ ಎಂಟೂವರೆ ಆಗ್ಬೋದಲ್ಲ ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷ ಅವರಿಗಿಂತ ಸದೃಢವಾಗಿದೆ ಸರ್ ಅವ್ರು ಹಿರಿಯರಿದ್ದಾರೆ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಅವರು ಮತ್ಸದಿಗಳು ಈಗಾಗಲೇ ಐದು ವರ್ಷ ಎಂ ಪಿ ಆಗಿದ್ದಾರೆ ಅವ್ರು ಏನೇನ್ ಮಾಡಿದ್ದಾರೆ ಹೇಗೆ ನಡ್ಕೊಂಡಿದ್ದಾರೆ ಎಲ್ಲರೂ ನಿಮ್ಗೆ ಗೊತ್ತಾಗಿದೆ ಅವ್ರು ಹಿರಿಯರು ಸೊ ನಾವು ಅವ್ರ ಮುಂದೆ ತುಂಬಾ ಕಿರಿಯರು ಬಟ್ ಆದ್ರೆ ಪಕ್ಷದಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದೀವಿ ಸೊ ಎಲ್ಲ ಲೋಕಸಭಾ ವ್ಯಾಪ್ತಿಯಲ್ಲೂ ನಾವು ಐದು ಶಾಸ್ತ್ರಗಳು ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರು ನಮ್ ಪರವಾಗಿರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ